ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದ ದೇವಾನು ದೇವತೆಗಳ ಬಗ್ಗೆ ನಮಗೆ ಗೊತ್ತಿಲ್ಲದ ಅನೇಕ ರಹಸ್ಯಗಳು ಪುರಾಣಗಳಲ್ಲಿ ಹಾಗೂ ಮಹಾಕಾವ್ಯಗಳಲ್ಲಿ ಅಡಗಿರುವಂಥದ್ದು. ಪುರಾಣಗಳಲ್ಲಿ ಹಾಗೂ ಮಹಾಕಾವ್ಯಗಳಲ್ಲಿ ದೇವತೆಗಳ ಬಗ್ಗೆ ಹಾಗೂ ದೇವರ ಬಗ್ಗೆ ಅನೇಕ ವಿಚಾರಗಳು ಇರುವಂಥದ್ದು. ದೇವತೆಗಳ ಜನ್ಮ ರಹಸ್ಯಗಳು, ದೇವತೆಗಳ ಜೀವನ ಶೈಲಿಗಳು ಹಾಗೆ ಜೀವನದ ಅನೇಕ ರಹಸ್ಯಗಳು ಕೂಡ ಇರುವಂಥದ್ದು. ವಿಷ್ಣುದೇವರ ದಶಾವತಾರಗಳ ಬಗ್ಗೆ, ರುದ್ರದೇವರ 19 ಅವತಾರಗಳ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿದೆ. ಆದರೆ ರುದ್ರದೇವರ 11ನೆಯ ಅವತಾರವಾದ ಆಂಜನೇಯ ಸ್ವಾಮಿಯ ಬಗ್ಗೆ ಅನೇಕ ವಿಚಾರಗಳು ರಾಮಾಯಣ ಹಾಗೂ ಪುರಾಣಗಳಲ್ಲಿ ಇರುವಂಥದ್ದು. ಸಪ್ತ ಚಿರಂಜೀವಿಗಳಲ್ಲಿ ಒಬ್ಬರಾದ ಹಾಗೂ ಅಷ್ಟ ಸಿದ್ಧಿಯನ್ನ ಒಲಿಸಿಕೊಂಡಂತಹ ಆ ಮಹಾಶಕ್ತಿಯೇ ಆಂಜನೇಯ. ಅವನನ್ನ ಮಹಾಬಲ ಎಂದು ಕರೆಯಲಾಗುತ್ತದೆ. ಓಂ ಆಂಜನೇಯಾಯ ವಿದ್ಮಹೇ ಮಹಾಬಲಾಯ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್ ಅನ್ನುವಂತಹ ಮಂತ್ರವೂ ಕೂಡ ಇರುವಂಥದ್ದು. ಪುರಾಣಗಳಲ್ಲಿ ಹನುಮಂತನನ್ನ ರುದ್ರದೇವರ 11ನೇ ಅವತಾರ ಎಂದು ಕರೆಯಲಾಗುತ್ತದೆ. ರಾಮಾಯಣದಲ್ಲಿ ಹನುಮಂತನನ್ನ ಶ್ರೀರಾಮನ ಪರಮ ಭಕ್ತ ಎಂದು ಕರೆಯಲಾಗುತ್ತದೆ. ರಾವಣನ ಸಂಹಾರಕ್ಕಾಗಿ ಸೀತಾನ್ವೇಷಣೆಯ ಸಮಯದಲ್ಲಿ ರಾಮನಿಗೆ ಸಹಾಯ ಮಾಡಿದ ವಾನರ ಸೇನೆಯ ಜೊತೆ ಹನುಮಂತನು ಪ್ರಮುಖನಾಗಿದ್ದ. ಹಾಗೆ ಭಗವಾನ್ ಹನುಮಂತನು ಬ್ರಹ್ಮಚಾರಿ ಅನ್ನುವಂತಹ ವಿಚಾರ ನಮಗೆಲ್ಲರಿಗೂ ಗೊತ್ತಿದೆ. ಆದರೆ ಶ್ರೀರಾಮನ ಬಂಟನ ಬಗ್ಗೆ ನಮಗೆ ಗೊತ್ತಿಲ್ಲದ ಅನೇಕ ಕುತೂಹಲಕಾರಿ ಸಂಗತಿಗಳು ಕೂಡ ಇರುವಂಥದ್ದು. ಭಗವಾನ್ ಹನುಮಂತನು ಚಿರಂಜೀವಿ ಹಾಗೂ ಬ್ರಹ್ಮಾಂಡದ 4 ಯುಗಗಳಲ್ಲಿಯೂ ಕೂಡ ಇರುತ್ತಾರೆ ಎಂದು ಹೇಳಲಾಗಿದೆ. ಹಾಗೆ ಭಗವಾನ್ ಹನುಮಂತನಿಗೆ ಒಬ್ಬ ಮಗನೂ ಕೂಡ ಇರುವಂತಹದ್ದು. ಈ ವಿಚಾರ ಅನೇಕರಿಗೆ ಗೊತ್ತಿಲ್ಲ. ಪುರಾಣಗಳಲ್ಲಿ ಹಾಗೂ ಧರ್ಮ ಗ್ರಂಥಗಳಲ್ಲಿ ಈ ವಿಷಯದ ಬಗ್ಗೆ ಸಾಕಷ್ಟು ಉಲ್ಲೇಖವನ್ನ ನೀಡಿದ್ದಾರೆ. ವೀಕ್ಷಕರೇ, ಬ್ರಹ್ಮಚಾರಿ ಆದಂತಹ ಹನುಮಂತನಿಗೆ ಮಗ ಎಲ್ಲಿಂದ ಬರುತ್ತಾನೆ ಅನ್ನುವಂತಹ ಪ್ರಶ್ನೆ ನಿಮಗೆ ಕಾಡಬಹುದು. ಆದರೆ ಈ ಬಗ್ಗೆ ಪುರಾಣಗಳಲ್ಲಿ ಸ್ಪಷ್ಟವಾದಂತಹ ಉಲ್ಲೇಖವೂ ಕೂಡ ಇರುವಂತಹದ್ದು. ಹಾಗಾದರೆ ಹನುಮಂತನ ಮಗ ಯಾರು, ಅವನು ಎಲ್ಲಿದ್ದಾನೆ, ಅವನು ಜನಿಸಿದ್ದಾದರೂ ಹೇಗೆ ಅನ್ನುವಂತಹ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಅಷ್ಟ ಸಿದ್ಧಿಯನ್ನ ಒಲಿಸಿಕೊಂಡಂತಹ ಶ್ರೀರಾಮನ ಪರಮ ಭಕ್ತನಾಗಿ ಚಿರಂಜೀವಿಯಾಗಿ ರಾಮನಾಮ ಇರುವವರೆಗೂ ಭೂಮಿಯ ಮೇಲೆ ಇರುವಂತಹ ಭಗವಾನ್ ಹನುಮಂತನ ಬಗ್ಗೆ ಅನೇಕ ಕುತೂಹಲಕಾರಿ ವಿಚಾರಗಳು ಕೂಡ ಇರುವಂಥದ್ದು. ವೀಕ್ಷಕರೇ, ಮಹಾಕಾವ್ಯವಾದ ರಾಮಾಯಣದ ಪ್ರಕಾರ ಆಂಜನೇಯ ಸ್ವಾಮಿ ಬ್ರಹ್ಮಚಾರಿ ಆಗಿದ್ದರು. ಬ್ರಹ್ಮಚಾರಿ ಆದಂತಹ ಆಂಜನೇಯ ಸ್ವಾಮಿಗೆ ಒಬ್ಬ ಮಗನಿದ್ದಾನೆ ಅನ್ನುವಂತಹ ವಿಚಾರ ನಮಗೆಲ್ಲರಿಗೂ ಬಹಳ ಆಶ್ಚರ್ಯ ಅಂತ ಅನಿಸಬಹುದು. ರಾವಣನು ಸೀತಾಮಾತೆಯನ್ನ ಅಪಹರಿಸಿಕೊಂಡು ಹೋಗಿ ಲಂಕೆಯ ಅಶೋಕವನದಲ್ಲಿ ಇಡುತ್ತಾನೆ. ರಾವಣನು ಸೀತಾಮಾತೆಯನ್ನ ಅಪಹರಿಸಿಕೊಂಡು ಹೋಗಿ ಲಂಕೆಯಲ್ಲಿ ಇಟ್ಟಂತಹ ವಿಚಾರ ಶ್ರೀರಾಮನಿಗೆ ತಿಳಿಯುತ್ತದೆ. ಸೀತಾನ್ವೇಷಣೆ ಮಾಡುತ್ತಿರುವಾಗ ಶ್ರೀರಾಮನಿಗೆ ಈ ವಿಚಾರ ತಿಳಿದಾಗ ಶ್ರೀರಾಮನು ಸಮುದ್ರವನ್ನ ದಾಟಿ ಸೀತೆಯನ್ನ ಭೇಟಿ ಮಾಡುವುದು ಹೇಗೆ ಎಂದು ಚಿಂತಿಸಲು ಪ್ರಾರಂಭಿಸುತ್ತಾನೆ. ಸಮುದ್ರವನ್ನ ದಾಟಿ ಲಂಕೆಗೆ ಹೋಗಿ ಸೀತಾಮಾತೆಯನ್ನ ಭೇಟಿ ಮಾಡುವಂತಹ ಶಕ್ತಿ ಹಾಗೂ ಸಾಮರ್ಥ್ಯ ಇರುವಂಥದ್ದು ಅದು ಹನುಮಂತನಿಗೆ ಮಾತ್ರ ಎಂದು ಜಾಂಬುವಂತನು ಹನುಮಂತನಿಗೆ ತನ್ನ ಶಕ್ತಿ ಹಾಗೂ ಸಾಮರ್ಥ್ಯವನ್ನ ಎಚ್ಚರಿಸುತ್ತಾನೆ. ತನ್ನ ಶಕ್ತಿ ಹಾಗೂ ಸಾಮರ್ಥ್ಯವನ್ನ ಅರ್ಥ ಮಾಡಿಕೊಂಡಂತಹ ಹನುಮಂತನು ಶ್ರೀರಾಮನ ಆಶೀರ್ವಾದವನ್ನ ಪಡೆದು ಲಂಕೆಗೆ ಜಿಗಿಯುತ್ತಾನೆ. ಹನುಮಂತನು ಲಂಕೆಗೆ ಹೋಗಿ ಸೀತಾಮಾತೆಯನ್ನ ಭೇಟಿಯಾಗಿ ಹಿಂತಿರುಗುತ್ತಿರುವಾಗ ಲಂಕೆಯಲ್ಲಿ ಇರುವಂತಹ ರಾಕ್ಷಸರು ಹನುಮಂತನನ್ನ ನೋಡುತ್ತಾರೆ. ಹನುಮಂತನ ಮೇಲೆ ದಾಳಿಗೆ ಮುಂದಾಗುತ್ತಾರೆ. ಹನುಮಂತನು ಕೂಡ ರಾಕ್ಷಸರ ಮೇಲೆ ದಾಳಿಯನ್ನ ಮಾಡುತ್ತಾನೆ. ಆಗ ಸಂಪೂರ್ಣವಾಗಿ ಅಲ್ಲಿರುವಂತಹ ವನಗಳನ್ನ ಹನುಮಂತನು ನಾಶ ಮಾಡುತ್ತಾನೆ. ಇದರಿಂದ ಕೋಪಗೊಂಡ ರಾವಣನು ಅವನ ಮಗನಾದಂತಹ ಇಂದ್ರಜಿತುವನ್ನ ಕಳಿಸುತ್ತಾನೆ. ಬ್ರಹ್ಮಾಸ್ತ್ರವನ್ನ ಪ್ರಯೋಗಿಸಿ ಇಂದ್ರಜಿತು ಹನುಮಂತನನ್ನ ಬಂಧಿಸುತ್ತಾನೆ. ನಂತರ ಹನುಮಂತನನ್ನ ರಾವಣನ ಆಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತಾರೆ. ರಾವಣನ ಆಸ್ಥಾನದಲ್ಲಿ ಹನುಮಂತನನ್ನ ಅವಮಾನಿಸಿ ಹನುಮಂತನ ಬಾಲಕ್ಕೆ ಬಟ್ಟೆಯನ್ನ ಸುತ್ತಿ ಬೆಂಕಿಯನ್ನ ಹಚ್ಚಿಸುತ್ತಾರೆ. ಅದಾದ ನಂತರ ಹನುಮಂತ ಬಾಲದಲ್ಲಿ ಉರಿಯುತ್ತಿರುವ ಬೆಂಕಿಯಿಂದ ಇಡೀ ಲಂಕೆಯನ್ನ ಸುಟ್ಟು ಭಸ್ಮ ಮಾಡುತ್ತಾನೆ. ತನ್ನ ಬಾಲದಿಂದ ಲಂಕೆಗೆ ಬೆಂಕಿಯಿಟ್ಟಂತಹ ಹನುಮಂತ ತಕ್ಷಣ ಸಮುದ್ರದ ನೀರಿಗೆ ಹಾರುತ್ತಾನೆ. ಉರಿಯುತ್ತಿರುವ ಬಾಲದ ಬೆಂಕಿಯನ್ನ ನಂದಿಸುತ್ತಾನೆ. ಅದೇ ಸಮಯದಲ್ಲಿ ಹನುಮಂತನ ಬೆವರಿನ ಹನಿಯೊಂದು ಸಮುದ್ರದ ನೀರಿನಲ್ಲಿ ಬೀಳುತ್ತದೆ. ಸಮುದ್ರದ ನೀರಿನಲ್ಲಿ ಬಿದ್ದಂತಹ ಆ ಬೆವರನ್ನ ಒಂದು ಮೀನು ಕುಡಿಯುತ್ತದೆ. ಹನುಮಂತನ ಬೆವರನ್ನ ಕುಡಿದಂತಹ ಆ ಮೀನು ಗರ್ಭವತಿ ಆಗುತ್ತದೆ. ನಂತರ ಆ ಮೀನನ್ನ ರಾವಣನ ಮಗನಾದ ಐರಾವಣನು ಹಿಡಿಯುತ್ತಾನೆ. ಐರಾವಣನು ಆ ಮೀನನ್ನ ಹಿಡಿದು ಅದರ ಹೊಟ್ಟೆಯನ್ನ ಕತ್ತರಿಸಿದಾಗ ಅದರ ಒಳಗೆ ಒಂದು ಮಗು ಇರುತ್ತದೆ. ಆ ಮೀನಿನ ಹೊಟ್ಟೆಯಿಂದ ಹೊರಬಂದಂತಹ ಮಗು ಅರ್ಧ ವಾನರ ರೂಪದಲ್ಲಿ, ಇನ್ನರ್ಧ ಮೊಸಳೆಯ ರೂಪದಲ್ಲಿ ಇರುತ್ತದೆ. ಅದಕ್ಕಾಗಿ ಅವನಿಗೆ ಮಕರಧ್ವಜ ಎಂದು ನಾಮಕರಣವನ್ನ ಮಾಡುತ್ತಾರೆ. ಅವನ ಶಕ್ತಿ ಹಾಗೂ ಅವನ ಬಲವನ್ನ ಅರಿತ ಐರಾವಣನು ಅವನನ್ನ ಪಾತಾಳದ ದ್ವಾರಪಾಲಕನಾಗಿ ನೇಮಿಸುತ್ತಾನೆ. ಇದಾದ ನಂತರ ಐರಾವಣನು ರಾಮ ಮತ್ತೆ ಲಕ್ಷ್ಮಣರನ್ನ ಅಪಹರಿಸಿ ಪಾತಾಳದಲ್ಲಿ ಇಡುತ್ತಾನೆ. ರಾಮ ಹಾಗೂ ಲಕ್ಷ್ಮಣನನ್ನ ಹುಡುಕಿಕೊಂಡು ಹನುಮಂತನು ಪಾತಾಳಕ್ಕೆ ಹೋಗುತ್ತಾನೆ. ಆದರೆ ಪಾತಾಳಕ್ಕೆ ಹೋದಾಗ ಹನುಮಂತನಿಗೆ ಒಂದು ದೈತ್ಯಾಕಾರದ ಶಕ್ತಿಯು ಎದುರಾಗುತ್ತದೆ. ಆ ಶಕ್ತಿಯೇ ಹನುಮಂತನ ಮಗ ಮಕರಧ್ವಜ ಆಗಿರುತ್ತಾನೆ.
ಪಾತಾಳದಲ್ಲಿ ಹನುಮಂತನಿಗೆ ಎದುರಾಗಿ ನಿಂತಹ ಮಕರಧ್ವಜನನ್ನ ನೋಡಿ ಹನುಮಂತನು ಆಶ್ಚರ್ಯ ಪಡುತ್ತಾನೆ. ಇವನು ಯಾರು? ಇವನು ಇಷ್ಟೊಂದು ಶಕ್ತಿವಂತನಾಗಿ ಇರಲು ಹೇಗೆ ಸಾಧ್ಯ ಎಂದು ಯೋಚಿಸುತ್ತಾನೆ. ತಕ್ಷಣ ಹನುಮಂತನು ಅಲ್ಲಿಯೇ ಕುಳಿತು ಧ್ಯಾನವನ್ನ ಮಾಡುತ್ತಾನೆ. ಧ್ಯಾನದಲ್ಲಿ ಮಕರಧ್ವಜನ ಜನ್ಮ ರಹಸ್ಯವನ್ನ ತಿಳಿದುಕೊಳ್ಳುತ್ತಾನೆ. ಮಕರಧ್ವಜನ ಜನ್ಮ ರಹಸ್ಯವನ್ನ ತಿಳಿದುಕೊಂಡಂತಹ ಹನುಮಂತ ಸಂತೋಷ ಪಡುತ್ತಾನೆ. ಈ ಮಕರಧ್ವಜನು ತನ್ನ ಮಗನೆಂದು ತಿಳಿದಂತಹ ಹನುಮಂತನು ಬಹಳ ಸಂತೋಷ ಪಡುತ್ತಾನೆ. ಹನುಮಂತನು ಪಾತಾಳಕ್ಕೆ ಬಂದಂತಹ ಕಾರ್ಯ ರಾಮ ಹಾಗೂ ಲಕ್ಷ್ಮಣರನ್ನ ರಕ್ಷಿಸಲು ಬಂದಿದ್ದನು. ಆದರೆ ಈ ಮಕರಧ್ವಜನು ಹನುಮಂತನಿಗೆ ಅಡ್ಡವಾಗಿ ನಿಂತು ಅವರನ್ನ ರಕ್ಷಣೆ ಮಾಡಲು ಬಿಡುವುದಿಲ್ಲ ಎಂದು ಹೇಳಿದ್ದನು. ನಾನು ಹೇಗೆ ನಿಷ್ಠೆಯಿಂದ ನನ್ನ ಒಡೆಯನಿಗಾಗಿ ಕೆಲಸವನ್ನ ಮಾಡುತ್ತೇನೋ, ಇವನೂ ಕೂಡ ಹಾಗೆ ಇವನ ಒಡೆಯನಿಗಾಗಿ ಕೆಲಸವನ್ನ ಮಾಡುತ್ತಿದ್ದಾನೆ. ಇವನು ನಿಷ್ಠೆಯಿಂದ ಕೆಲಸವನ್ನ ಮಾಡುತ್ತಿದ್ದಾನೆ ಎಂದು ಹನುಮಂತನು ಬಹಳ ಸಂತೋಷ ಪಡುತ್ತಾನೆ. ಆದರೆ ಹನುಮಂತನಿಗೆ ರಾಮ ಹಾಗೂ ಲಕ್ಷ್ಮಣರನ್ನ ಅಲ್ಲಿಂದ ಕರೆದುಕೊಂಡು ಹೋಗಲೇಬೇಕಿತ್ತು. ಹಾಗಾಗಿ ಹನುಮಂತನು ಇವನ ಜೊತೆ ಯುದ್ಧಕ್ಕೆ ನಿಲ್ಲುತ್ತಾನೆ. ಹನುಮಂತನಷ್ಟೇ ಬಲಶಾಲಿ ಆಗಿದ್ದನು ಈ ಮಕರಧ್ವಜನು. ಈ ಮಕರಧ್ವಜನನ್ನ ಸೋಲಿಸಲು ಹನುಮಂತನು ಸಾಕಷ್ಟು ಸಮಯಗಳ ತನಕ ಅವನ ಜೊತೆ ಹೋರಾಡುತ್ತಾನೆ. ಅಂತಿಮವಾಗಿ ಅವನನ್ನ ಸೋಲಿಸಿ ರಾಮ ಹಾಗೂ ಲಕ್ಷ್ಮಣರನ್ನ ಅಲ್ಲಿಂದ ಕರೆದುಕೊಂಡು ಹೋಗುತ್ತಾನೆ. ಹನುಮಂತನು ಪಾತಾಳ ಲೋಕದಿಂದ ಬಂದ ನಂತರ ತನ್ನ ಮಗನ ಶಕ್ತಿ ಹಾಗೂ ನಿಷ್ಠೆಯನ್ನ ನೋಡಿ ಬಹಳ ಪ್ರಭಾವಿತನಾಗುತ್ತಾನೆ. ಹಾಗಾಗಿ ಐರಾವಣನನ್ನ ಹನುಮಂತನು ಸಂಹಾರ ಮಾಡಿ ಮಕರಧ್ವಜನನ್ನ ಪಾತಾಳ ಲೋಕದ ರಾಜನಾಗಿ ಮಾಡುತ್ತಾನೆ. ವೀಕ್ಷಕರೇ, ಹನುಮಂತನು ಆಸೆಯಿಂದ ಮಗನನ್ನ ಪಡೆದುಕೊಂಡಿರುವುದಿಲ್ಲ. ಹಾಗಾಗಿ ಅವನ ಬ್ರಹ್ಮಚರ್ಯಕ್ಕೆ ಯಾವುದೇ ರೀತಿಯ ತೊಂದರೆ ಉಂಟಾಗುವುದಿಲ್ಲ. ವೀಕ್ಷಕರೇ, ಭಗವಾನ್ ಹನುಮಂತ ಹಾಗೂ ಮಕರಧ್ವಜನಿಗೆ ಸಮರ್ಪಿತವಾದಂತಹ ಒಂದು ದೇವಾಲಯವೂ ಕೂಡ ಇರುವಂಥದ್ದು. ಗುಜರಾತಿನ ದ್ವಾರಕದಿಂದ ಸುಮಾರು 4 ಮೈಲಿ ದೂರದಲ್ಲಿ ಬೆಟ್ಟ ದ್ವಾರಕ ಹನುಮಾನ್ ದಡ್ಡಿ ದೇವಸ್ಥಾನ ಇರುವಂಥದ್ದು. ಈ ದೇವಾಲಯದ ಇತಿಹಾಸ ಸುಮಾರು 500 ವರ್ಷಗಳ ಹಳೆಯದಾಗಿದೆ. ಆಂಜನೇಯ ಸ್ವಾಮಿ ತನ್ನ ಮಗನನ್ನು ಮೊದಲ ಬಾರಿ ಭೇಟಿಯಾದಂತಹ ಸ್ಥಳ ಇದೇ ಎಂದು ಹೇಳಲಾಗುತ್ತದೆ. ಈ ಸ್ಥಳದಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹ ಜೊತೆಗೆ ಆತನ ಮಗ ಮಕರಧ್ವಜನ ವಿಗ್ರಹವನ್ನು ಕೂಡ ಸ್ಥಾಪಿಸಲಾಗಿದೆ. ಈ ದೇವಾಲಯದಲ್ಲಿ ಇರುವಂತಹ ಎರಡು ಮೂರ್ತಿಗಳು ಅತ್ಯಂತ ಪ್ರೀತಿ ಹಾಗೂ ವಾತ್ಸಲ್ಯ ಸಂತೋಷದ ಭಂಗಿಯಲ್ಲಿ ಇರುವಂಥದ್ದು. ಈ ಮೂರ್ತಿಗಳ ವಿಶೇಷವೆಂದರೆ ಅವರ ಕೈಯಲ್ಲಿ ಯಾವುದೇ ಆಯುಧಗಳಿಲ್ಲ. ಇದಲ್ಲದೆ ಇಲ್ಲಿ ಮಕರಧ್ವಜ ವಿಗ್ರಹವನ್ನು ಪ್ರತಿಷ್ಠಾಪಿಸಿದಾಗ ಅದು ಅವರ ತಂದೆ ಬಜರಂಗಬಲಿಯ ವಿಗ್ರಹಕ್ಕಿಂತ ಚಿಕ್ಕದಾಗಿತ್ತು ಎಂದು ಜನರು ಹೇಳುತ್ತಾರೆ. ಆದರೆ ಈಗ ಪ್ರತಿಮೆ ಬಜರಂಗಬಲಿಗೆ ಸಮನಾಗಿ ಬೆಳೆದಿದೆ. ಹಾಗೆ ಈ ದೇವಾಲಯದ ಬಗ್ಗೆ ಇನ್ನೊಂದು ನಂಬಿಕೆಯೂ ಕೂಡ ಇರುವಂಥದ್ದು. ಯಾವುದೇ ತಂದೆ ಮಗ ಜಗಳವಾಡಿದರೆ ಅವರು ಈ ದೇವಾಲಯಕ್ಕೆ ಬಂದರೆ ಅವರಲ್ಲಿ ಶಾಂತಿ ನೆಲೆಸುತ್ತದೆ ಎನ್ನುವಂತಹ ನಂಬಿಕೆಯೂ ಕೂಡ ಇರುವಂಥದ್ದು.
ವೀಕ್ಷಕರೇ, ಆಂಜನೇಯ ಸ್ವಾಮಿ ಬ್ರಹ್ಮಚಾರಿ ಆಗಿದ್ದರು. ಅವರಿಗೆ ಮಗ ಹೇಗೆ ಜನಿಸಿದರು ಅನ್ನುವ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಹೇಳಲಾಗಿತ್ತು. Nithya Dhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.